ಬೇಸಿಗೆಗಾಲದಲ್ಲಿ ಎಲ್ಲ ರೀತಿಯ ಗಿಡಗಳಿಗೆ ನಾನು ಉಪಯೋಗಿಸುವಂತಹ ಒಂದು ಬೆಸ್ಟ್ ಫರ್ಟಿಲೈಸರ್ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದು ನಾವು ಮನೆಯಲ್ಲೇ ತಯಾರಿಸ್ಬೋದು. ಹೂವಿನ ಗಿಡಗಳು, ತರಕಾರಿ ಗಿಡಗಳು, ಎಲ್ಲ ಬಗೆಯ ಗಿಡಗಳಿಗೂ ನಾವಿದನ್ನು ಉಪಯೋಗಿಸಬಹುದು ಹಾಗೂ ತುಂಬ ಸುಲಭವಾಗಿ ತಯಾರಿ ಮಾಡುವಂಥದ್ದು, ಎಲ್ಲರೂ ಕೂಡ ಮಾಡ್ಕೊಳ್ಬಹುದು. ಹಾಗಾದರೆ ಬನ್ನಿ ಈ ಗೊಬ್ಬರ ಯಾವುದು ಅನ್ನೋದನ್ನು ನೋಡೋಣ. ಇದಕ್ಕೆ ಮೊದಲನೇದಾಗಿ ಬೇಕಾಗುವುದು, ನಾವಿದಕ್ಕೆ ನೆಲಕಡಲೆ ಹಿಂಡಿ ಅಂತ ಹೇಳ್ತೇವೆ. ಇದನ್ನು ನಮಗೆ ಅಂಗಡಿಯಲ್ಲಿ ಸಿಗ್ತದೆ, ದನಕರುಗಳಿಗೆ ಹಾಕಲಿಕ್ಕೂ ಕೂಡ ನಾವು ತರ್ತೇವೆ. ಅದನ್ನು ನೀರಿನಲ್ಲಿ ನೆನೆಸಿಕೊಳ್ಬೇಕು. ಒಂದಿಷ್ಟು ಪ್ರಮಾಣದಲ್ಲಿ ನಿಮಗೆ ಎಷ್ಟು ಗಿಡಗಳಿದೆ ಅದನ್ನು ನೋಡಿಕೊಂಡು ಒಂದಿಷ್ಟು ಹಿಂಡಿಯನ್ನು ತಗೊಂಡು ಅದನ್ನು ಮುಳುಗಿ ಒಂದು ಸ್ವಲ್ಪ ಮೇಲೆ ಬರುವಷ್ಟು ನೀರನ್ನು ಹಾಕ್ಕೊಳ್ಳೋದು. ಇಂತಿಷ್ಟೇ ನೀರಂತೇನಿಲ್ಲ, ಸ್ವಲ್ಪ ಹೆಚ್ಚಿಗೆ ನೀರಿದ್ದರೂ ಏನು ಸಮಸ್ಯೆ ಇಲ್ಲ. ತೀರಾ ಹೆಚ್ಚು ಬೇಡ, ತೀರಾ ಕಡಿಮೆ ಇದ್ದರೂ ಕೂಡ ಅದು ನೀರಿನಲ್ಲಿ ಚೆನ್ನಾಗಿ ನೆನೆಯುವುದಿಲ್ಲ. ಈಗ ಇದನ್ನು ಮುಚ್ಚಿಕೊಂಡು ಹೀಗೆ ಇಟ್ಟು ಬಿಡಬೇಕು 4ರಿಂದ 5 ದಿನ. 5 ದಿನದ ಕಾಲ ಚೆನ್ನಾಗಿ ಹುಳಿ ಬಂದಾಗ ಹೀಗೆ ಆಗ್ತದೆ. ನಾನು ಸ್ವಲ್ಪ ಹಸುವಿನ ಸಗಣಿಯನ್ನು ಕೂಡ ನೆನೆಸಿಡುವಾಗಲೇ ಹಾಕಿಕೊಂಡಿದ್ದೆ, ಆದ್ದರಿಂದ ನಿಮಗೆ ಈ ರೀತಿಯಾಗಿ ಕಲರ್ ಕೂಡ ಚೇಂಜ್ ಕಾಣ್ತಾ ಇರಬಹುದು. ಸಗಣಿ ಇಲ್ಲ ಅಂತಾದರೆ ತೊಂದರೆ ಇಲ್ಲ, ಬರೀ ಈ ಹಿಂಡಿಯನ್ನು ಮಾತ್ರ ನೆನೆಸಿ ಕೂಡ ಉಪಯೋಗಿಸಬಹುದು. ಆದರೆ ಸಗಣಿ ಹಾಕಿದರೆ ಇನ್ನೂ ಕೂಡ ಒಳ್ಳೆಯ ರಿಸಲ್ಟ್ ಬರ್ತದೆ ಗಿಡಗಳಲ್ಲಿ. ಈಗ ನೆನೆಸಿಟ್ಟುಕೊಂಡಂತಹ ಮಿಶ್ರಣಕ್ಕೆ ಇನ್ನಷ್ಟು ನೀರು ಸೇರಿಸಿಕೊಂಡು ಸ್ವಲ್ಪ ತೆಳುವಾಗಿ ಮಾಡಬೇಕು. ಇದಕ್ಕೆ ಪ್ರಮಾಣ ಸ್ವಲ್ಪ ಆಚೆ ಈಚೆ ಆದರೂ ಕೂಡ ಏನಾಗುವುದಿಲ್ಲ. ಯಾವಾಗಲೂ ನಿಮಗೆ ಗೊತ್ತಿದೆ, ಸಾವಯವ ಗೊಬ್ಬರಗಳು ಗಿಡಗಳನ್ನು ಕೊಲ್ಲುವುದಿಲ್ಲ. ಇದು ಈ ರೀತಿಯಾಗಿ ತೆಳುವಾಗಿ ಮಾಡಿಕೊಂಡ ನಂತರ ನಿಮಗೆ ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇಷ್ಟು ತೆಳುವಾಗಿ ಮಾಡಿಕೊಂಡು ಎಲ್ಲ ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ, ಎಲ್ಲ ಟೈಪ್ ಇದ್ದಕ್ಕೂ ಕೂಡ ಇದನ್ನು ಉಪಯೋಗಿಸಬಹುದು. ಸಕ್ಯುಲೆಂಟ್ ಮತ್ತು ಅಡೇನಿಯಂ ಗಿಡಗಳಿಗೆ ಮಾತ್ರ ನಾನು ಇದನ್ನು ಹಾಕೋದಿಲ್ಲ. 15 ದಿನಗಳೇ ನಿಮಗೆ ಈ ಗಿಡಗಳಲ್ಲಿ ಚೇಂಜಸ್ ಕೂಡ ಕಾಣ್ತದೆ.